ನಾವು ನಮ್ ದೇಶದ ಹಿತಾಸಕ್ತಿಯನ್ನು ಬಲಿ ಕೊಟ್ಟಿಲ್ಲ ಎಷ್ಟರ ಮಟ್ಟಿಗೆ ಗ್ಯಾರಂಟಿ ಕೊಟ್ಟಿದೀವೋ ಅಷ್ಟೇ ನಮ್ ದೇಶ ಕೂಡ ಗಟ್ಟಿಯಾಗಿದೆ ಇಲ್ಲಿ ನಮ್ ಸಿದ್ರಾಮಲ್ಲಾ ಖಾನ್ ಇಲ್ಲ ಈ ಗ್ಯಾರಂಟಿ ಕೊಟ್ಟಬಿಟ್ಟು ಇವತ್ತು ನಮ್ಮ ಸರ್ಕಾರಿ ನೌಕರಿ ಕೊಡ್ಲಿಕ್ಕೆ ಪಗಾರ ಇಲ್ಲ ನಿಮ್ಗೆ ಯಾರಾದ್ರೂ ನಿಮ್ ಸಂಬಂಧಿಕರು ನಿಮ್ ಇವರು ಇದ್ರೆ ಕೇಳ್ರಿ ನೌಕರಿ ಕೊಡ್ಲಿಕ್ಕೆ ಇವತ್ತು ಪಗಾರಿಲ್ಲ ಅಭಿವೃದ್ಧಿ ಕೊಡ್ಲಿಕ್ಕೆ ಪಗಾರ ಇಲ್ಲ ಎಂ ಎಲ್ ಎಗಳಿಗೆ ನಾವು ದುಡ್ಡು ಕೊಡುವುದಿಲ್ಲ ನಮ್ಮ ದುಡ್ಡು ಇಲ್ಲ ಅಂತ ಅಂತಾರೆ ಹಿಂದುಳಿದವರಿಗೆ ಮತ್ತು ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟಿರೋ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಅನುದಾನ ನಾಪತ್ತೆ ಆಗಿಟ್ಟಿದೆ ಮೋದಿ ಅವರು ಅದನ್ನು ಮಾಡಿಲ್ಲ ಹಿಂದುಳಿದವರಿಗೋಸ್ಕರ ಎಸ್ಸಿ ಎಸ್ ಗಳಿಗೆ ಇಟ್ಟಿರೋ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಇದ್ದಕ್ಕಿದ್ದಂತೆ ನಾಪತ್ತೆ ಆಗಿದೆ ಕರ್ನಾಟಕದಲ್ಲಿ ಇವತ್ತು ಗಲಾಟೆ ನಡೆದಿದೆ ರಾಜ್ಯ ಸರ್ಕಾರ ದಿವಾಳಿ ಆಗ್ತಾ ಇದೆ ಈ ತರ ಗ್ಯಾರಂಟಿ ಮೋದಿ ಕೊಟ್ಟಿಲ್ಲ ಮೋದಿ ಗ್ಯಾರಂಟಿಗಳು ಸಿದ್ದರಾಮುಲ್ಲಾ ಖಾನ್ ಗ್ಯಾರಂಟಿಗೂ ವ್ಯತ್ಯಾಸ ಇವರು ರಾಜ್ಯವನ್ನ ಲೂಟಿ ಹೊಡೆದು ರಾಜ್ಯವನ್ನ ದಿವಾಳಿ ಮಾಡಿ ಓಟ್ ತಗೋಬೇಕು ಅಂತ ಅಲ್ರಿ ಅಪ್ಪ ಇಷ್ಟು ಹೆಸರಿ ಸರ್ಕಾರ ನಾವು ಯಾವತ್ತೂ ನೋಡಿದ್ರಲ್ಲ ಕಾಂಗ್ರೆಸ್ನಲ್ಲೂ ತುಂಬಾ ಮಂದಿ ಮುಖ್ಯಮಂತ್ರಿಗಳನ್ನು ನೋಡಿದೀವಿ ಜನತಾದಲ್ಲೂ ಸರ್ಕಾರ ನೋಡಿದೀವಿ ಇಷ್ಟು ದರಿದ್ರ ಸರ್ಕಾರವನ್ನು ನಾವು ನೋಡಿಲ್ಲ ನಮಗೆ ಟ್ಯಾಕ್ಸ್ ಕೊಟ್ಟಿಲ್ಲ ನಾವು ಟ್ಯಾಕ್ಸ್ ಹಣದು ಬಾಕಿ ಕೊಟ್ಟಿಲ್ಲ ಅಂತಾರೆ ತಮಿಳ್ನಾಡು ಅವ್ರಿಗೆ ಇರೋ ವೇದನೆ ಆಂಧ್ರದವ್ರಿಗೆ ಇರೋ ವೇದನೆ ಕೇರಳದವರಿಗೂ ಹಿಂದೆ ಇರೋ ವೇದನೆ ಇವ್ರಿಗೆ ಯಾಕೆ ಅವ್ರು ಕೇಳ್ಬೇಕಿತ್ತಲ್ಲ ಅನ್ಯಾಯ ಮಾಡಿದ್ದರೆ ನೀವು ಬಿಜೆಪಿ ಅವರಲ್ಲ ಅಂತ ಮೋದಿ ಅವರು ಅವರಿಗೂ ಕೂಡ ನಿಮಗೆ ಅಭಿವೃದ್ಧಿಗೆ ಹಣ ಕೊಡುದಿಲ್ಲ ಅಂತ ಕಳಿಸ್ಬೇಕಿತ್ತಲ್ಲ ಅವ್ರಿಗೆ ಕೊಟ್ಟಿಲ್ಲ ಯಾಕೆ ಅವ್ರಿಗೆ ಎಲ್ಲರೂ ಸರಿ ಆಗ್ತಾ ಇದೆ ನಮ್ಮ ಸಿದ್ದರಾಮುಲ್ಲಾ ಖಾನ್ ಅವರಿಗೆನೇ ಈ ತೊಂದರೆ ಯಾಕೆ ಹೆತ್ತವರಿಗೆ